ಒಂದೇ ರೀತಿದ ಇಂದಿರದ ಹೆಚ್ಚಿನ ರೀತಿದ ಕೆಲಸ ಕಾರ್ಯ ಮಲ್ಪೆರೆ ಬೋಡಾಯಿಂಚಿನ ಯೋಗ್ಯತೆಯನ್ನು ಪರಮಾತ್ಮ ಎಂಕ್ಲೆಗ್ ಅನುಗ್ರಹ ಮಲ್ಪೊಡು.
ಕಷ್ಟಪಟ್ಟು ಕೂಡಿಟ್ಟ 1 ಲಕ್ಷ ರೂಪಾಯಿಯನ್ನು ಕೊಡ್ತಾರಂತೇಳಿ ಹೇಳಿದರು. ಮೊಮ್ಮಗಳು 7ನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಳೆ. ಅವಳ ವಿದ್ಯಾಭ್ಯಾಸಕ್ಕೆ ಆ ಹಣವನ್ನು ವಿನಿಯೋಗ ಮಾಡುವಂತೆ ನಾವು ಆ 1 ಲಕ್ಷ ರೂಪಾಯಿ ಮೊತ್ತವನ್ನು ಕೂಡ ಅವರಿಗೆ ಮತ್ತೆ ವಾಪಸ್ ಹಸ್ತಾಂತರ ಮಾಡಿ.
ಏನ್ ಮಾತಾಡ್ಲ ಒಂಜಿ ಪುಂಡಿ ಕೊರ್ದೆ ಏನು ಸ್ವೀಕಾರ ಮನ್ಪುನಿ. ಅವೇ ಇನಿತ ಜನಟು ನಿಕ್ಲು ಮಾತ ಒದಗದೆಂಕ್ ಎತ್ತದು ಕೊರಿಯರ್ ಅವೇ ಸಂತೋಷ ಆಯ್ತು.
ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದಾರೆ ಅವರು. ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ.
ನಮ್ಮೆಲ್ಲರ ಸದಸ್ಯರ ಸಹಕಾರದಿಂದ ಅವರಿಗೆ ವಾಸವಾಗುವಷ್ಟು ಎಲ್ಲ ವ್ಯವಸ್ಥೆಯನ್ನು ಹೊಂದಿರುವಂತಹ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ.
ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತ ಉಪಾಸ್ಮಹೇ. ಮಹಾಗಣಪತೇ ನಮಃ. ನಿರ್ವಿಘ್ನಂ ಕುರು ಪ್ರಾರ್ಥನಾಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಹರ ನಮಾಮ್ಯಹಂ. ಸರ್ವಮೃತ್ಯು ವಿನಾಶಾಯ ಮೃತ್ಯುಂಜಯಾಯ ನಮೋ ನಮಃ. ಮಹಾಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರ ಸಹಸ್ರಲೋಚನಂ ಉದಾರವೀರ್ಯಂ ಶತಮಷ್ಟಕಾರಂ ನಮಾಮಿ ಅನಂತಂ ಭುವನೇಕನಾಥಂ.
ಅಷ್ಟಕುಲನಾಗರಾಜಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ರಕ್ತೇಶ್ವರಿಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಶುದ್ಧಸ್ಫಟಿಕಸಂಕಾಶಂ ಶುದ್ಧವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾಶಿವಮಹಂ ಭಜೆ. ಸೋಮಲಿಂಗಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಗ್ನಿಂ ಪ್ರಜ್ವಲಿತಂ ವಂದೇ ಜಾತವೇದೋತಾಶನಂ ಸುವರ್ಣವರ್ಣಮಲ್ಲಂ ಸಮಿದ್ಧಂ ವಿಶ್ವತೋಮುಖಂ. ಅಗ್ನಿಂತರ್ಗತ ಶ್ರೀ ಪರಶುರಾಮಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾತ ಶಂಕಾರೀಶಾಪಶರಭಿನ್ನಕರಾಂ ತ್ರಿನೇತ್ರಾಂ ತಿಗ್ನೇತರಾಂ ಶುಕ್ಲವಿಲಸತ್ಕಿರೀಟಾಂ ಸಿಂಹಸ್ಥಿತಾ ಸಸುರಸಿದ್ಧನತಾ ಚ ದುರ್ಗಾ ದೂರ್ವಾನಿಭಂ ದುರಿತವರ್ಗಹರಂ ನಮಾಮಿ. ದುರ್ಗಾ ಪರಮೇಶ್ವರಿಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನೆ ಮಲ್ತೊನಕ ಕರ್ಮಾರಂಭಿ ಶುಭೇ ಪಂತ್ ಓವೇ ಒಂಜಿ ಸತ್ಕರ್ಮನ ನಮ್ಮ ಪ್ರಾರಂಭ ಮಲ್ಪೊಂದಿತ್ತದ ಪ್ರಾರಂಭ ಭಾಗದ ದೇವೇರ್ನ ಪ್ರಾರ್ಥನೆ, ಗುರು ಹಿರಿಯರ್ನ ಆಶೀರ್ವಾದ, ಆರಾಧನೆ ಮಲ್ಪನ ಆರಾಧ್ಯ ಮೂರ್ತಿಯನ್ನ ಮನಸ್ಸನ್ನು ಸ್ಮರಣೆ ಮಲ್ತೊಂದು ಬುಕ್ಕ ಕೆಲಸ ಕಾರ್ಯನ ಪೂರ ಪ್ರಾರಂಭ ಮಲ್ಪೊಡು ಅಂತ ಶಾಸ್ತ್ರವಚನ. ವಿಜ್ಞಾನಿ ಬಹುಭೂಯಾಂಸಿ ಕರ್ಮ ಸಂಭವಾಮಿ ಕಲಿಯುಗೆ. ಈ ಕಲಿಯುಗಟ್ಟೆ ಎಡ್ಡೆಡ್ಡೆ ಕೆಲಸ ಮಲ್ಪನಾಗ ವಿಘ್ನ ವಿಡ್ಡೂರಲು ಅಡ್ಡಿ ಆತಂಕಗಳು ಸಮಸ್ಯೆಗಳು ಬರ್ಪಣದಿನ ಸಹಜವಾಗಿ ಗುಣಗಳಿಗೆ ಅಂಚೆಕಣ ಏನು ಪರಿಹಾರ ಮಲ್ಪಣ ಇಂಚ ಪಂಡ ನಿತ್ಯ ನೈಮಿತ್ತಿಕವತ್ತು ದೇವತಾರಾಧನೆ, ದೇವತಾ ಪ್ರಾರ್ಥನೆ, ದೇವತಾ ಅನುಗ್ರಹನ ಅಂತ ಮಲ್ತೊಂದು ವತ್ತಂದ ಆ ದೇವರ ನಕ್ಲು ಮಂತ ಸುಪ್ರೀತಿರತ್ ನಮ್ಮ ಪುಣದಿನ ಕೆಲಸಕ್ಕೆ ವಿಘ್ನ ನಿರ್ವಿಘ್ನದವರ ಪರಿಸಮಾಪ್ತಿ ಮಲ್ತ ಕೊರ್ಪೇರು ಬಂದ ಶಾಸ್ತ್ರವಚನ. ಅವೇ ಪ್ರಕಾರವತ್ತು ನಮ್ಮ ಹಿರಿಯ ಕುಂಜಿ ಪಾತ್ರೆ ಬಂತಾರೆ ಎಂಚ ಪಂಡ ಮೂಜಿ ನಮ್ಮ ಮಲ್ತಂದಿನ ಸಂಪತ್ತನ್ನು ಮೂಜಿ ವಿಭಾಗ ಮಲ್ಪೊಡುಗೆ. ಐಟು ಒಂಜಿ ಭಾಗ ಪಾಲು ಒಂಜಿ ಭಾಗ ಮಲ್ಪೊಡು ಪಂಡ ಬಡಬಗ್ಗರಿಗೆ ಅಂತ ದಾನ ಮಲ್ಪೊಡುಗೆ. ಅವೇ ಪ್ರಕಾರವಾದ ಎಡ್ಡೆಡ್ಡೆ ಕೆಲಸಕ್ಕೆ ವಿನಿಯೋಗ ಮಲ್ಪೊಡುಗೆ. ಅವೇ ಪ್ರಕಾರವಾದ ಬುಕ್ಕೊಂಜಿ ಭಾಗನ ಮಲ್ಪೊಡು ಪಂಡ ನಮ್ಮ ಸ್ವಂತ ಬುಡಿಂಜೋಗ್ಲಿಗೆ ಅವೇ ಪ್ರಕಾರ ನಮ್ಮ ಸಂಸಾರ ಗತಿ ನೋಡುಗೆ. ಅವೇ ಪ್ರಕಾರ ನನೊಂಜಿ ಭಾಗನ ಮಲ್ಪೊಡು ಪಂಡ ಆ ಬರ್ಪಣ ದೇವತಾ ವಿನಿಯೋಗ ಅಂತ ಮಲ್ತೊಂದು ಬರಡು ಅಂತ ಶಾಸ್ತ್ರ ಮಲ್ಪೊಡು. ಅಂಚೆ ಕಣ್ಣ ದೇವತಾ ವಿನಿಯೋಗ ಮಲ್ತದ ಐಟು ಒರಿನಂಚಿನ ಒಂಜಿ ಭಾಗನ ಆ ಬಡಬಗ್ಗರಿಗೆ ಅಂತ ದಾನ ಮಲ್ತದ ಬರ್ತದ ಅಂದ ಬೋಡಿ ಎಂಚ ಪಂಡ ಆ ತೂದು ಐನ ಎಂಚ ಬಂತ ಉಂಡು ಅಂಚೆ ಐನ ತೂದು ನಮ್ಮ ದಾನ ಮಲ್ಪೊಡುಗೆ. ಇತ್ತನಾಯಕ ಕೊರ್ಪಣ ಇದ್ಯನಾಯಕ ಕೊರಂಡ ಅವು ಫಲ ಎಂಕ್ಲಿಗೆ ಜಾಸ್ತಿ ಬಂದು ಅಂಚೆ ಕಣ್ಣ ಏರು ಇದ್ಯರ ಎಣ್ಣೆ ತರಕ ಪಾಡ್ರೆ ಯಾಕೆ ಇದ್ದಿಂದ ಮಾತ್ರ ಕೊರಡುಗೆ, ಎಣ್ಣೆ ಇದ್ದಿಂದ ಕೊರ್ರ ಬಲ್ಲಿಗೆ. ಅಂಚೆ ಕಡೆ ಒಂದು ಒಂಜಿ ಶಾಸ್ತ್ರ ಅಂತ ಉಂಡು. ಅಂಚೆ ಕಣ ಇನ್ನು ತೂತು ನಮ್ಮ ತೆರೆಯೊಂದು ನಮ್ಮ ಮಲ್ತಂದ ಐತ ಫಲ ಹೆಚ್ಚಿ ಪುಣಗೆ. ಅವೇ ಪ್ರಕಾರವಾತ್ ಇನ್ನಿತ ದಿವಸ ನಮ್ಮ ಆ ಉದ್ದೇಶವಾದ ನಮ್ಮ ಒಂಜಿ ಗಮನದ ಬತ್ತಿ ಪ್ರಕಾರವಾತ್ ಪಾಪದಕ್ಲೆ ಒಂಜಿ ಇಲ್ಲನ್ನು ಪರಿಪೂರ್ಣ ಮಲ್ತು ಕೊರ್ಪುಣ ಪಂದ್ ನಮ್ಮ ಸಂಕಲ್ಪ ಮಲ್ತೊಂದು ಬತ್ತು. ಅವೇ ಪ್ರಕಾರ ಮಾತೆರ್ಲ ಸೇರೊಂದು ಒಗ್ಗಟ್ಟಾದಂತೊಂದು ಆ ಕೆಲಸ ಕಾರ್ಯನ ಮಲ್ತೊಂದು ಬರ್ಪಣ ಪಂತ ಇಲ್ಲನೇ ನೀಕ್ಕೆ ಪರಿಪೂರ್ಣವಾದ ಅಕ್ಲೆಗ್ ಬುಡ್ದು ಕೊರ್ಪುಣ ಒಂಜಿ ಶಾಸ್ತ್ರ. ಐತ ಉದ್ದೇಶವಾದ ದೇವತಾನುಗ್ರಹ ಪ್ರಾಪ್ತಿ ಮಲ್ತು ಕೊರ್ರ ಬೋಡದು ಗಣಪತಿ ದೇವರನ್ನ ಆರಾಧನೆ ಕೊಡೋದು ಆ ಗಣಪತಿ ಹೋಮನ್ಲ ಮಲ್ತೊಂದು ಆ ಇಲ್ಲನ ಅಕ್ಲೆಗ್ ಬುಡ್ದು ಕೊರ್ಪುಣ ನಮ್ಮ ಸಂಕಲ್ಪ ಮಲ್ತೊಂದು ಬತ್ತು. ಅಂಚೆ ದೇವಡ ಪ್ರಾರ್ಥನೆ ಮಲ್ಪಣ ಇಂಚ ಪಂಡ ಅಕ್ಲೆಗೆ ಇತ್ತನಂಚಿನ ಕಟ್ಟನಂಚಿನ ನಂಗೆ ಹೂವೇ ಒಂಜಿ ದವ ಅಂಚಿತೆ ವಿಘ್ನ ಬಿಟ್ಟರು ಬರ್ರ ಬಲ್ಲಿ ಇಪ್ಪುನಂಚಿನ ಅಕ್ಲೆಗಿಲ್ಲ ಎಡ್ಡೆ ರೀತಿಯ ಸುಖ ಶಾಂತಿ ನೆಮ್ಮದಿದ ಜೀವನ ಅನುಗ್ರಹ ಮಲ್ಪೊಡು. ಅವೇ ಪ್ರಕಾರವಾದ ನನ್ನ ಮಿತ್ತಗಲಾತೆ ನಂಗೆ ಆ ನನ್ನ ಮಿತ್ತಗಳ ದೇವತಾ ಸೇವೆ ಮಲ್ಪೆರ ಅವೇ ಪ್ರಕಾರದ ಸಹಾಯ ಮಲ್ಪೆರ ಬೋಡ ಅಂಚಿತ ಯೋಗ್ಯತೆನ ದೇವರ ಅನುಗ್ರಹ ಮಲ್ಪೊಡು. ಅವೇ ಪ್ರಕಾರವಾದ ಪತ್ತೆಗ ಪದ್ನಾದಲಕ ಅಭಿವೃದ್ಧಿಲ್ಲ ಉತ್ಪತ್ತಿನ ಅನುಗ್ರಹ ಮಲ್ತದೆ ನನ್ನ ಮಿತ್ತಗಲಾತೆ ಎಡ್ಡೆಡ್ಡೆ ಕೆಲಸ ಕಾರ್ಯ ಮಲ್ಪೆರ ಬೋಡ ಅಂಚಿತ ಇಂದುವೇ ರೀತಿದ ನಿರ್ದ ಹೆಚ್ಚಿನ ರೀತಿಯ ಕೆಲಸ ಕಾರ್ಯ ಮಲ್ಪೆರ ಬೋಡ ಅಂಚಿತ ಯೋಗ್ಯತೆನ ಪರಮಾತ್ಮ ಎಂಕ್ಲೆಗ್ ಅನುಗ್ರಹ ಮಲ್ಪೊಡು ಬಂದು ನಮ್ಮ ಪ್ರಾರ್ಥನೆ. ಅಂಚೆ ಕಣ ದೇವರ ಸುಪ್ರೀತಿರಾತ್ ಈ ಸ್ಥಳಟ್ಟಿತ್ತೊಂದು ಕಟ್ನಗ ಬತ್ತಂಚಿನ ಭೂಖನನ ದಾರುಚ್ಛೇದನ ಪಾಷಾಣ ಭೇದನ ಸಮಸ್ತ ದೋಷ ಭೂಮಿನಾಗಿತ್ತು ಪಂಚಾಂಗ ಪಾಡ್ನಗವಾಡಿ ಗೋಡೆ ನಿರ್ಮಾಣ ಮಲ್ಪಣಗವಾಡಿ ಕಂಡಿ ಬಾಗಿಲು ನಿರ್ಮಾಣ ಮಲ್ಪಣಗ ಬರ್ಪಣಂಜಿನ ದೋಷಲು ಪೂರ ಪರಿಹಾರ ಮಲ್ತದೆ. ಇಲ್ಲ ನಮಿತ್ತಿಗೆ ಆ ಇಲ್ಲಿ ಪುನಃ ಇಲ್ಲ ಇಪ್ಪುನ ಉವೇ ಒಂಜಿದ ವಾಂಜಿತೆ ಕುಂದು ಕೊರತೆಲಿದ್ದಿಂದ ಸುಖ ಶಾಂತಿ ನೆಮ್ಮದಿದ ಜೀವನದ ದೇವರ ಅನುಗ್ರಹ ಅಂತ ಕೊರತು ನನ್ನ ಮಿತ್ತುಗಳಾತೆ ನಂಕ್ ನನ್ನ ಮಿತ್ತ ನಂಕಲಾತೆ ಬಡಬಗ್ಗರಿಗೆ ಬಂದ ದಾನ ಮಲ್ಪೆರೆ ಬೋಡ ಅಂಚತೆ ಶಕ್ತಿನ ಭಕ್ತಿನ ಸಾಮರ್ಥ್ಯನ ದೇವರ ಅನುಗ್ರಹ ಮಲ್ಪಡು ಐಕ್ ದೇವತಾ ಅನುಗ್ರಹ ಪ್ರಾಪ್ತಿ ಮಲ್ತ ಕೊರತು ಆ ಮಲ್ಪಂದಿನ ಸಂಪಾದನೆ ತಂದು ಅವು ಹೆಚ್ಚಾವಡು ಇಮ್ಮಡಿ ಅವಡು ಅವೇ ಪ್ರಕಾರ ಐಟು ಎಡ್ಡೆ ರೀತಿಯಲ್ಲಿ ವಿನಿಯೋಗ ಮಲ್ಪೆರೆ ಬೋಡ ಅಂಚತೆ ಶಕ್ತಿನ ಕೊರಡು ಅವೇ ಪ್ರಕಾರ ಮಾತ್ರೆಗಳ ಒಂಜೇ ಮನಸ್ಸು ಒಂದು ಎಡ್ಡೆ ಎಡ್ಡೆ ಕೆಲಸ ಕಾರ್ಯ ಮಲ್ಪೆರೆ ಬೋಡ ಅಂಚತೆ ಪೂರಕ ವಂಚಿತೆ ವಾತಾವರಣದ ದೇವರ ಕಲ್ಪಿಸಾದ ಕೊರತು ಆ ದೇವರನ್ನ ಅನುಗ್ರಹದವರ ದುಂಬಗಲಾತೆ ನಂಕ ಬರ್ಪಣಿನ ಕಷ್ಟ ನಷ್ಟಾದಿలను ಪೂರ ಪರಿಹಾರ ಮಲ್ತದೆ ಕತ್ತಲೆಯನ್ನು ನಿವಾರಣೆ ಮಲ್ತದೆ ಬುಲ್ಪದ ಸಾಧನೆ ತೋರಿಪಾದ ಕೊರತು ಅವೇ ಪ್ರಕಾರವಾದ ನನ್ನ ಮಿತ್ತುಗಳ ಕೆಲಸ ಕಾರ್ಯ ಮಲ್ಪೆರೆ ಬೋಡ ಅಂಚತೆ ಶಕ್ತಿನ ಭಕ್ತಿನ ಸಾಮರ್ಥ್ಯನ ಪೂರ ದೇವರ ಅನುಗ್ರಹ ಮಲ್ತ ಕೊರತು ಆ ಮಹಾಲಿಂಗೇಶ್ವರ ದೇವರ ಅನುಗ್ರಹ ಆ ಗ್ರಾಮದ ಆರಾಧನಾ ರಕ್ತೇಶ್ವರನ ಆಶೀರ್ವಾದದವರ ನಮ್ಮ ಮಲ್ಪಿಂಜತೆ ಸಕಲ ಕಾರಣ ಪ್ರಗತಿ ಉನ್ನತಿದ ಸ್ಥಾನಮಾನ ಶುಕ್ಲ ಪಕ್ಷದ ಚಂದ್ರೆಂಚ ದಿನೇ ದಿನೇ ಅಭಿವೃದ್ಧಿ ಆದ ಪೂರ್ಣಮಿ ದಿನೇಂಚ ಪೂರ್ಣ ಚಂದ್ರಯಾಪನು ಅವೇ ರೀತಿ ನಮ್ಮ ಮಲ್ಪಂಜಿನ ಕಲಕಸಕಾರಿಗೆ ಪೂರ್ಣ ಚಂದ್ರವಾರಿ ರೀತಿಯದ್ದು ಬೆಳಗುವನ ಅವೇ ರೀತಿಯದ್ದು ಬೆಳಗುಣಂಚತನ ಶಕ್ತಿಲ್ಲ ಭಕ್ತಿಲ್ಲ ಸಾಮರ್ಥ್ಯ ಇಲ್ಲ ಅವೇ ಪ್ರಕಾರದ ನಿತ್ಯ ನಿಮಿತ್ತಿಕವಾದ ಜನಸೇವೆ ಮಲ್ಪೆರೆ ಬೋಡ ಅಂಚತೆ ಯೋಗಲ್ಲ ಭಾಗ್ಯಲ್ಲ ಪೂರ್ಣ ಆರೋಗ್ಯಲ್ಲ ಆಯುಷ್ಯಲ್ಲ ಮಾತಿರ್ಲ ಒಗ್ಗಟ್ಟಡು ಒಮ್ಮತಡು ಬಾಂಧವ್ಯಡು ಕೆಲಸ ಕಾರ್ಯ ಮಲ್ಪೆರ ಬೋಡ ಇಂಚತೆ ಶಕ್ತಿಲ್ಲ ಭಕ್ತಿಲ್ಲ ಸಾಮರ್ಥ್ಯಲ್ಲ ದೇವರ ಅನುಗ್ರಹ ಮತ್ತು ಗುರುತು ನಂಕಲಾತೆ ಗೃಹ ರಕ್ಷೆ ದೇಹ ರಕ್ಷೆ ವ್ಯಾಪಾರ ವ್ಯವಹಾರ ರಕ್ಷೆ ಇಲ್ಲ ಕಣ್ಣು ಕೈಕಾರಗು ಸುಖಲ್ಲ ಸರ್ವತೋಮುಖ ಪ್ರಗತಿಲ್ಲ ಈ ಇಲ್ಲ ಇಪ್ಪಣಕ್ಲೆಲ್ಲ ಕ್ಷೀರಾನ್ನ ಪಾನ ಮಲ್ಪೆರ ಬೋಡ ಇಂಚತೆ ಯೋಗ್ಯತೆಲ್ಲ ದೇವರ ಅನುಗ್ರಹ ಮಲ್ತು ಗುರುತು ನತ್ತೆ ನಿರತ ನಿತ್ಯ ನಿರಂತರ ಇಂಕ್ಲೆನ ಪೂರ ರಕ್ಷಣೆ ಮಲ್ತದ ಕಾಪಾಡೊಂದು ಬರ್ಪಣಂಚಿತನ ಬಹುವಾರದ ಪುಣ್ಯ ಕೀರ್ತಿ ಆರಾಧ್ಯ ಮೂರ್ತಿ ಅಂಚತೆ ಮಹಾಲಿಂಗೇಶ್ವರಗಳ ಗ್ರಾಮದ ಆರಾಧನಾ ಅಪ್ಪೆ ರಕ್ತೇಶ್ವರಿಗಳ ಆ ಸೋಮನಾಥಗಳ ಸಮಸ್ತ ದೈವಿಕ ಶಕ್ತಿಗಳ ನಮ್ಮ ನಮ್ಮೊಂದು ವರ್ಪಂಜನ ಅಪ್ಪೆ ದುರ್ಗಾ ಪರಮೇಶ್ವರಿಗಳ ನಮ್ಮ ಗುರು ಹಿರಿಯರ ನಕ್ಲೆಗಳ ಇನ್ನಿತ ದಿವಸ ವಿಶೇಷವಾದ ಆರಾಧನೆ ಮಲ್ಪಂಚತಿ ಮಹಾಗಣಪತಿನ ದಿವ್ಯ ಪಾದಾರವಿಂದಕ ಸೇರ್ನ ಬಂದು ಪ್ರಾರಂಭ ಕಾರಣ ದೇವರ ಸ್ವಾಮಿ ಬಂದು ಪ್ರಾರ್ಥನೆ ಮಲ್ತೊಂದು ಆ ಫಲ ಕಾಣಿಕೆಯನ್ನು ತಿರ್ತದಿಲ್ಲೇವ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ತೇ ಪ್ರದಸ್ತವಾನ್ ತೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮ ತಿಲ್ಲಿ ತೀರ್ಥದಿಲ್ಲೆ ತೇನ ಮೇ ಸುಫಲಾವಾಪ್ತಿರ್ಭವೇತ್ ಜನ್ಮ ಜನ್ಮನಿ ಅರಿ ಪಾಡ್ಲಿ. ಇಷ್ಟ ದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮ ದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಮಂತ ದೇವರೆಂಕ್ಲಿಗೆ ಭಾಗ್ಯನ ಒದಗಿಸಾದ ಕೊಡುತ್ತೇವೆ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಪಣತೆ ಪೂರ್ವ ಜನ್ಮದ ಒಂದು ಸುಕೃತ ಫಲ ನಂಗೆ ಇಲ್ಲು ಕಟ್ಟದ ಕೊರಡು ತನ್ನ ಪೂರ್ವ ಜನ್ಮದ ಒಂದು ಸುಕೃತ ಫಲ ಕೊಡುಗೆ ಮಾತ್ರೆಗಳ ಉಯ್ಪುಜಿ ಅವತ್ತಂದ್ರೆ ಸಂಪತ್ತಿತ್ತಂದ ಯಾರಂದ್ರೆ ಐನು ವಿನಿಯೋಗ ಮಲ್ಪಂದ್ರೆ ಮನಸ್ಸು ಬೋಡು, ಅವೇ ಪ್ರಕಾರದ ಶ್ರದ್ಧೆ ಬೋಡು, ಅವೇ ಪ್ರಕಾರದ ಮಾನಸಿಕವಾದ ನೆಮ್ಮದಿ ಬೋಡು ಅವಮಾಂತ ಕೊಡ್ತೀರ ದೇವರು ಆ ಸಹಜ ರೈಕುಲಿಗೆ. ಅವೇ ಪ್ರಕಾರದ ಅರ್ಣ ಮುಖಾಂತರವಾದ ಅದರ ಧಾರ್ಮಿಕ ಮುಂದಾಳತ್ವದ ಮುಖಾಂತರವಾದ ಅಕ್ಕನೊಟ್ಟಿಗೆ ಸೇರೊಂದು ಮಾತಿರಲ್ಲ. ಅವೇ ಪ್ರಕಾರದ ವಿಜಯ ಸಾಮ್ರಾಟ್ ಆ ಬಳಗದ ಕ್ರಮಾಂತ ಸೇರಿದು ಇಲ್ಲನ್ನು ಕಟ್ಟದು ಕೊಡುತ್ತೀರಿ. ಆ ಇಲ್ಲನ್ನು ಕಟ್ಟನ ಉವೇ ಒಂಜಿ ಫಲಾಪೇಕ್ಷೆಯಿಂದ ಕಟ್ಟದು ಕೊಡ್ತೀರಿ. ಆ ಇಲ್ಲಲ್ಲ ನನ್ನ ಮಿತ್ತಿಗೆ ಎಡ್ಡೆ ರೀತಿಯ ಜೀವನ ಮಲ್ಪಡು. ಅವೇ ಪ್ರಕಾರ ಎಡ್ಡೆ ರೀತಿಯ ಜೀವನ ನಿಕ್ಲಿಗೆ ಪರಿಪೂರ್ಣವಾದ ಅವರು ಆ ಮಗ ಪುಳ್ಳಿಗಳಾತೆ ವಿದ್ಯಾ ಬುದ್ಧಿ ದೀರ್ಘಾಯುಸ್ಸು ಆರೋಗ್ಯನ ದೇವರ ದಯಪಾಲಿಸಾದ ಕೊರಡು. ಅವೇ ಪ್ರಕಾರ ಕಟ್ಟಾದ ಕೊರನಂಜನ ಅಕ್ಲೆಗಳಾತೆ ಆಯ್ತಾ ಪುಣ್ಯದ ಫಲದಾಯ್ತ ಒಂದು ಐನು ಮಾಂತ ದೇವರ ಅಕ್ಲಿಗೆ ಮಾತೆರೆಗಳ ಅನುಗ್ರಹ ಮಲ್ತು ಕೊರತು ಆರೋಗ್ಯ ಆಯುಷ್ಯ ನೆಮ್ಮದಿದ ಜೀವನನ ಅನುಗ್ರಹ ಮಲ್ಪಡು. ಅವೇ ಪ್ರಕಾರ ನನ್ನ ಮಿತ್ತುಗಳ ಆ ಬಳಗಗ ಜನಸೇವೆ ಮಲ್ಪೆರ ಬೋಡ ಇಂಚತಿ ಯೋಗನ್ಲ ಭಾಗ್ಯನ್ಲ ಅನುಗ್ರಹ ಮಲ್ಪಡು. ಇಲ್ಲು ಪೊಗ್ಗಿಂಚತೆ ನಿಕ್ಲೆಗಳಾತೆ ಎಡ್ಡೆ ರೀತಿಯ ನೆಮ್ಮದಿದ ವಾತಾವರಣ ಕ್ಷೀರಾನ್ನ ಪಾನ ಮಲ್ಪನಂಜನ ಯೋಗನ್ಲ ಭಾಗ್ಯನ್ಲ ಆ ಪರಮಾತ್ಮ ಅನುಗ್ರಹ ಮಲ್ಪದು ಅಕ್ಲಿಗೆ ಪೂರೆರಗ್ಲ ದೇವರೇ ಆಯುರಾರೋಗ್ಯ ಐಶ್ವರ್ಯನ ಅವೇ ಪ್ರಕಾರದ ಮಾನಸಿಕವಾದ ಸುಖ ಶಾಂತಿ ನೆಮ್ಮದಿದ ಜೀವನನ ಎಡ್ಡೆ ಕೀರ್ತಿನ ಮಾಂತ ಒದಗಿಸಾದ ಗುರುತು ಇಂಗ್ಲಿನ ಪೂರ ರಕ್ಷಣೆ ಮಲ್ತದ್ದು ಕಾಪಾಡೊಂದು ಬರಡು ಬಂದು ದೇವರ ಪ್ರಾರ್ಥನೆ ಮಲ್ತಾನೆ.
ಸೀಮಾಧಿಪತಿ ಮಹಾಲಿಂಗೇಶ್ವರ ದೇವರಿಗೆ ಪ್ರಣಾಮಗಳನ್ನು, ವಂದನೆಗಳನ್ನು ಸಲ್ಲಿಸುತ್ತಾ, ಇಂದು ನಾವು ನೆಹರು ನಗರದ ರಕ್ತೇಶ್ವರಿ ಗುಡಿ ಬಳಿಯಲ್ಲಿ ಭವಾನಿ ಅಮ್ಮ ಅಂತ ಹೇಳುವವರ ಮನೆಯಲ್ಲಿದ್ದೇವೆ. ಇತ್ತೀಚೆಗೆ ಒಂದು 2 ತಿಂಗಳ ಹಿಂದೆ ಬಹಳ ಸಂಕಷ್ಟದಲ್ಲಿದ್ದಂತಹ ಒಂಟಿ ಮಹಿಳೆ, ಈ ಒಂದು ನಾವು ನೋಡ್ತಾ ಇರುವಂಥ ಒಂದು ಮನೆ ಅತ್ಯಂತ ಬೀಳುವಂಥ ಸ್ಥಿತಿಯಲ್ಲಿ ಇದ್ದು ಅಪಾಯಕಾರಿ ಸ್ಥಿತಿಯಲ್ಲಿತ್ತು. ಹಾಗೆ ಅವರಿಗೆ ಮನೆಯನ್ನು ಒಂದು ಪುನರ್ನಿರ್ಮಾಣ ಮಾಡಿ ಒಂದು ನೂತನ ಮನೆ ಮಾದರಿಯಲ್ಲಿ ಒಂದು ವಾಸಯೋಗ್ಯ ಮಾಡಿಕೊಡುವಂಥ ಒಂದು ಬೇಡಿಕೆಯನ್ನು ವಿಜಯ ಸಾಮ್ರಾಟ್ ಸಂಸ್ಥೆಗೆ ಭವಾನಿ ಅಮ್ಮ ಅವರು ಹೇಳಿದ ಪ್ರಕಾರ ಆ ಒಂದು ಮನೆಯನ್ನು ನಾವು ನಮ್ಮ ಯುವ ನಾಯಕ ಜನಸೇವಕ ಸಹಜರೈಯವರ ಒಂದು ನೇತೃತ್ವದಲ್ಲಿ ಮುತುವರ್ಜಿಯಲ್ಲಿ ಈ ಮನೆ ಇವತ್ತು ಹಸ್ತಾಂತರಕ್ಕೆ ಸಜ್ಜಾಗಿದೆ. ಈ ಮನೆ ಪ್ರಾರಂಭದಲ್ಲಿ ಕೇವಲ ಹಂಚಿನಲ್ಲಿ ಸುಮಾರು ಒಂದು 25 ವರ್ಷ ಹಿಂದೆ ಹಂಚು ಹಾಕಿದ ಮಾಡಿನಲ್ಲಿ ಮಾಡು ಹಾಕಿರುವಂಥ ಮನೆ, ಅದನ್ನು ಮತ್ತೆ ಹಂಚು ಚಾವಣಿ ಮಾಡಿಕೊಡ್ಬೇಕಂತ ಹೇಳುವಂಥ ಬೇಡಿಕೆ ಇತ್ತು ಅವರದ್ದು. ಬಳಿಕ ಅದು ಆ ಒಂದು ನಮ್ಮ ವಿಜಯ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರ ಒಮ್ಮತದಲ್ಲಿ ಅದನ್ನು ಒಂದು ಟ್ಯಾರೇಸ್ ಹಾಕಿ ನೆಲಕ್ಕೆ ಟೈಲ್ಸ್ ಮತ್ತು ವಿದ್ಯುತ್ ಬಲ್ಬ್, ಪೈಂಟಿಂಗ್ ಇತ್ಯಾದಿಗಳನ್ನು ಮಾಡಿ ಹೊಸ ಮನೆಯ ಮಾದರಿಯಲ್ಲಿ ಸುಮಾರು 3.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಮನೆಯ ನಿರ್ಮಾಣ ಆಗಿದೆ. ಈ ನಿರ್ಮಾಣ ಕಾರ್ಯದಲ್ಲಿ ಕಾರ್ಯ ಆಗ್ತಾ ಇರುವ ಸಂದರ್ಭದಲ್ಲಿ ಕೂಡ ಅವರ ಭವಾನಿ ಅಮ್ಮ ಅವರು ಈ ಮನೆಯ ಖರ್ಚಿನ ಬಗ್ಗೆ 1 ಲಕ್ಷ ರೂಪಾಯಿ ತಾವು ಬಹಳ ಶ್ರಮಪಟ್ಟು ಕಷ್ಟಪಟ್ಟು ಕೂಡಿಟ್ಟ 1 ಲಕ್ಷ ರೂಪಾಯಿಯನ್ನು ಕೊಡ್ತಾರಂತೇಳಿ ಹೇಳಿದರು. ಆದರೆ ಆ ವಿಷಯವನ್ನು ಸಹಜರೈಯವರಿಗೆ ನಾವು ತಿಳಿಸುವಾಗ ಅವರು ಹಾಗೂ ನಮ್ಮ ವಿಜಯ ಸಾಮ್ರಾಟ್ ಸಂಸ್ಥೆಯ ಸರ್ವ ಸದಸ್ಯರು ಆ ಹಣವನ್ನು ತೆಗೆದುಕೊಳ್ಳದೆ ಅವರು ಕೊಟ್ಟ 1 ಲಕ್ಷ ರೂಪಾಯಿಯನ್ನು ಮತ್ತೆ ಅವರ ಮೊಮ್ಮಗಳು 7ನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಳೆ. ಅವಳ ವಿದ್ಯಾಭ್ಯಾಸಕ್ಕೆ ಆ ಹಣವನ್ನು ವಿನಿಯೋಗ ಮಾಡುವಂತೆ ನಾವು ಆ 1 ಲಕ್ಷ ರೂಪಾಯಿ ಮೊತ್ತವನ್ನು ಕೂಡ ಅವರಿಗೆ ಮತ್ತೆ ವಾಪಸ್ ಹಸ್ತಾಂತರ ಮಾಡಿ ಈ ಒಂದು ನೂತನ ಮನೆಯನ್ನು ಇವತ್ತು ವಿಜಯ ಸಾಮ್ರಾಟ್ ಸಂಸ್ಥೆಯ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಹಾಗೂ ನಮ್ಮ ಸಹಜರಯ್ಯವರ ಒಂದು ಮುತುವರ್ಜಿಯಲ್ಲಿ ಮತ್ತು ಶಂಕರ್ ಭಟ್ ಅವರ ನಿರ್ಮಾಣ ಕಾರ್ಯವನ್ನು ಮಾಡಿ ಹಸ್ತಾಂತರ ಮಾಡ್ತಾ ಇದ್ದೇವೆ. ಈ ಹಸ್ತಾಂತರ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ರಿಗೂ ಪ್ರೀತಿಪೂರ್ವಕ ಗೌರವಪೂರ್ವಕವಾಗಿ ಸ್ವಾಗತಿಸುತ್ತಾ ಮುಂದೆ ಈ ಮನೆಯಲ್ಲಿ ಅವರು ಅತ್ಯಂತ ಸಂತೋಷವಾಗಿ ವಾಸ ಮಾಡಬೇಕು, ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕಂತ ಆಶಯದೊಂದಿಗೆ ನಮ್ಮ ಸಹಜರಯ್ಯವರು ಹಾಗೂ ವಿಜಯ ಸಾಮ್ರಾಟ್ನ ಸರ್ವ ಸದಸ್ಯರು ಈ ಮನೆಯನ್ನು ಇವತ್ತು ವಿದ್ಯುಕ್ತವಾಗಿ ಪುರೋಹಿತರು ವೇದಮೂರ್ತಿ ರಾಜೇಶ್ ಭಟ್ ಅವರ ಒಂದು ಧಾರ್ಮಿಕ ವಿಧಿವಿಧಾನದೊಂದಿಗೆ ಈ ಗಣಹೋಮ ಇತ್ಯಾದಿ ಹವನಗಳನ್ನು ಮಾಡಿ ಹಸ್ತಾಂತರ ಮಾಡ್ತಾ ಇದ್ದೇವೆ. ನಮಸ್ಕಾರ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ.
ಪಂತೇರು ಅವು ಮಾತ ದೇವೇರ ಐನ್ ಮಾತ ತೋರ್ಪದ್ದು ಕೊರಡು. ಮೊರನೆ ಶಂಖಚೂಡ ಬತ್ತದ ಕಾತುಕುಲ್ಲದಿತ್ತುಂಡು ಯಾನ್ ಬತ್ತದ ಪೋಪುನೆಟಲ್ಲ ಇತ್ತುಂಡು. ಐಡ್ದಂಚಿ ಕೃಷ್ಣ ಸರ್ಪ ಇಂದು ಕಾಳಿಂಗ ಸರ್ಪ ಅಣ್ಣ ಮಾತಾಡ್ಲಂಟಾರ ಅವು ಮಾತ ಬನ್ನಾಗ ಆಂಡ ಏನು ಅಧಿಕ ಮಾಸ ವ್ರತ ಮಾತ ಐತೆ ಅಂಚಾದೆಂಕ್ ದೇವೇರು ಪೊರ್ಲುಡೆ ತೂದು ತೂಲ ಎಂಕ್ಲ ದಾಲ ಮನ್ಪುಜಿ ಅಂಡು ದೋತೇರು. ಬುಕ್ಕ ಸರ್ಪರಾಜ ಬರೊಂದಿಪ್ಪನೆ
ನಾವು ಆಶೀರ್ವಾದ ಮಂತು
ಐಕೆ ಏನು ಪಂತೆ ಎಂಕ್ ಪೂರ್ವ ಜನ್ಮದ ಸಂಬಂಧಡೇ ನಿಕ್ಲು ಮತ ಇಪ್ಪೊಡತ್ತಂದೆ ಏನ್ ನಡ್ದು ದಾಲ ಕೊರಿಯರ ಅಂಡಲ್ಲ ಎನ್ನ ಜೀವಮಾನಗು ಏನು ಮಾತಾಡ್ಲ ಒಂಜಿ ಪುಂಡಿ ಕೊರ್ದೆ ಏನು ಸ್ವೀಕಾರ ಮನ್ಪನೆ ಅವೇ ಇನ್ನಿತ ಜನಟು ನಿಕ್ಲು ಮಾತ ಒದಗದೆಂಕ್ ಎತ್ತದು ಕೊರಿಯರ ಅವೇ ಸಂತೋಷ ಆಯ್ತು.
ನಾವು ಕ್ರಮೇಣ ಅಂದರೆ 3 ವರ್ಷದಿಂದ ನಾವು ತುಂಬ ಕಷ್ಟದಲ್ಲೇ ಇದ್ದೆವು. ಆದರೂ ನಾವು ನಮ್ಮ ಕಷ್ಟವನ್ನು ಯಾರತ್ರ ಕೂಡ ನಾವು ತೋರಿಸಿಕೊಳ್ತಿರ್ಲಿಲ್ಲ ನಾವು. ಆದರೆ ನಾವು 3 ಸಲ ಮನೆ ರಿಪೇರಿ ಮಾಡಿದೆವು, ಹಂಚು ರಿಪೇರಿ. ಆದರೆ ನಮಗೆ ಅದರದ್ದು ಸ್ವಲ್ಪ ಕೂಡ ನಮಗೆ ಇದು ಅಂತ ಆಗಲಿಲ್ಲ. ಆದ ಕಾರಣ ನಾವು ಈ ಸರ್ತಿ ಅಂತಂದರೆ ನಮಗೆ ಸ್ಲ್ಯಾಪ್ ಇದು ಮಾಡಬೇಕು ಅಂತ ಇದಾಯಿತು. ಹಾಗೆ ನಾವು ಒಂದು ಸ್ವಲ್ಪ ನಮಗೆ ಹೆಲ್ಪ್ ಅಂತ ನಾವು ಉಮೇಶ್ ನಾಯಕ್ ಅವ್ರ ಹತ್ರ, ಸಹಜ ರೈ ಹತ್ರ ಎಲ್ಲ ಮಾತಾಡಿದೆವು. ಆಗ ಮಾತಾಡುವಾಗ ಅವರು ಹೇಳಿದರು, ನಿಮ್ಮ ಇದನ್ನು ಖರ್ಚನ್ನು ನೀವು ನಿಮ್ಮ ಇದನ್ನು ನೀವೇ ಇಟ್ಕೊಳ್ಳಿ, ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದೆವು. ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದಾರೆ ಅವರು. ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ.
ಸ್ಟಡಿ ರೂಮ್ ಅಂತೇಳಿ
ಹಾಗೆಯೇ ನನ್ನ ಮಗಳದ್ದೊಂದು ಅನಿಸಿಕೆ ಇತ್ತು, ಎಂತಂದರೆ ನನ್ನದೊಂದು ರೂಮ್, ರೀಡಿಂಗ್ ರೂಮ್ ಒಂದು ಚೆನ್ನಾಗಿ ಮಾಡಿಕೊಡ್ಬೇಕಿತ್ತಮ್ಮ ಅಂತ. ಆದರೆ ನನ್ನ ಕೈಯಲ್ಲಿ ಆಗದನ್ನು ಅವರು ಉಮೇಶ್ ನಾಯಕ್ ಆಗಲಿ, ಸಹಜ್ ರೈ, ಇಲ್ಲಿದ್ದ ಎಲ್ಲ ವಿಜಯ್ ಸಾಮ್ರಾಟ್ನವರೆಲ್ಲ ಮಾಡಿಸಿ ಕೊಟ್ಟಿದ್ದಾರೆ. ಹಾಗೆ ನನ್ನ ಮಗಳಿಗೆ ತುಂಬ ಖುಷಿಯಾಯಿತು.
ಹೇಗಾಯ್ತು ನಿನ್ನ ಸ್ಟಡಿ ರೂಮ್?
ಮನೆಯಲ್ಲಿ ಚಂದ ಆದದ್ದು ಸ್ಟಡಿ ರೂಮ್ ಮಾತ್ರ ಅಲ್ಲ?
ಹೌದು ಹೇಳು.
ಹೌದು ಹೇಳುದಲ್ಲ, ಹೌದು.
ಇವತ್ತು ನೆಹರು ನಗರ ಬಳಿ ಇರುವಂತಹ ಈ ರಕ್ತೇಶ್ವರಿ ಗುಡಿ ಹತ್ತಿರ ಇರತಕ್ಕಂತಹ ಭವಾನಿ ಎಂಬವರು ಒಂದು 65 ವರ್ಷದ ಮಹಿಳೆಯೊಬ್ಬರು ಇಲ್ಲಿ ಒಂಟಿಯಾಗಿ ವಾಸ ಮಾಡ್ತಿದ್ರು. ಒಂದು 3-4 ತಿಂಗಳ ಹಿಂದೆ ಅವರ ಮನೆಯ ಸಂಪೂರ್ಣ ಹಂಚು ವ್ಯವಸ್ಥೆ ಹಾಳಾಗಿದ್ದು, ಮನೆ ವ್ಯವಸ್ಥೆ ಹಾಳಾಗಿದ್ದು, ಆ ಸಂದರ್ಭದಲ್ಲಿ ಭವಾನಿ ಎಂಬವರು ನಮ್ಮ ಸಂಸ್ಥೆಯ ಗೌರವ ಸಲಹೆಗಾರರಾಗಿರ್ತಕ್ಕಂಥ ಉಮೇಶ್ ನಾಯ್ಕರ ಹತ್ರ ಆ ಸಂದರ್ಭದಲ್ಲಿ ಬಂದಿದ್ದರು. ನಾವು ವಿಜಯ ಸಾಮ್ರಾಟ್ ಸಂಸ್ಥೆ ಹತ್ತು ಹಲವಾರು ಸಾಮಾಜಿಕ ಸೇವೆಗಳಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಹಾಗಾಗಿ ಮತ್ತು ಸಾಂಸ್ಕೃತಿಕ ವೇದಿಕೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಅನೇಕ ಸಾಮಾಜಿಕ ಸೇವೆಗಳನ್ನು ನಾವು ಮಾಡ್ತಾ ಬಂದಿದ್ದೆವು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರ ಒಂದು ಒಮ್ಮತದ ನಿರ್ಧಾರದಿಂದ ಈ ಒಂದು ಬಡ ಮಹಿಳೆಗೆ ನಮ್ಮ ಕೈಯಲ್ಲಾಗುವಷ್ಟು ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಡ್ಬೇಕೆಂಬ ಆ ವ್ಯವಸ್ಥೆಯನ್ನು ನಾವು ಆ ಸಂದರ್ಭದಲ್ಲಿ ನಿರ್ಣಯವನ್ನು ತಗೊಂಡೆವು. ಒಂದು 3 ತಿಂಗಳಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರು ಆಗಿರ್ತಕ್ಕಂಥ ಈಶಾನ್ಯದ ಡೆವಲಪರ್ಸ್ ಆಗಿರುವಂಥ ಶಂಕರ್ ಭಟ್ರವರು ಈ ಮನೆಯ ನಿರ್ಮಾಣದ ಸಂಪೂರ್ಣ ವ್ಯವಸ್ಥೆಯನ್ನು ಅವರು ತೆಗೆದುಕೊಂಡಿದ್ದರು. ಇವತ್ತು ನಾವು ನಮ್ಮ ಸಂಸ್ಥೆಯ ಎಲ್ಲರ ಸದಸ್ಯರ ಮುಖಾಂತರ ಆ 65 ವರ್ಷದ ಹಿರಿಯರಾಗಿರ್ತಕ್ಕಂಥ ಭವಾನಿಯವರ ಮನೆಯನ್ನು ಇವತ್ತು ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವು ಇವತ್ತೆಲ್ಲರೂ ಸೇರಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ವಿಜಯ ಸಾಮ್ರಾಟ್ ಸಂಸ್ಥೆ ನಮ್ಮೆಲ್ಲರ ಸದಸ್ಯರ ಸೇರಿಕೊಂಡು, ನಾವೇನು ಒಬ್ಬರು ಇಬ್ಬರು ಸೇರಿಕೊಂಡಲ್ಲ, ಸಂಸ್ಥೆ ಎಲ್ಲರ ಸದಸ್ಯರ ಸಹಕಾರದಿಂದ ಎಲ್ಲರೂ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ ಇವತ್ತು ಸುಮಾರು ಒಂದು 3ರಿಂದ 3.5 ಲಕ್ಷ ಈ ಬಜೆಟಿನ ಮನೆಯನ್ನು ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಈ ಹಿಂದೆ ಕೂಡ ಕಳೆದ ವರ್ಷ, ಅದಕ್ಕಿಂತ ಮುಂದಿನ ವರ್ಷ ಕೂಡ ನಾವು 2-3 ಮನೆಗಳನ್ನು ನಿರ್ಮಾಣ ಮಾಡಿ ಮನೆ ಹಾಳಾಗಿದ್ದಲ್ಲಿ ಅದು ದುರಸ್ತಿಗೆ ಅದರ ಮೊತ್ತವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ವಿಜಯ ಸಾಮ್ರಾಟ್ ಸಂಸ್ಥೆಯ ವತಿಯಿಂದ ನಾವು ಮಾಡಿದ್ದೆವು. ಹಾಗಾಗಿ ನಮ್ಮೆಲ್ಲರ ಸದಸ್ಯರ ಸಹಕಾರದಿಂದ ಅವರಿಗೆ ವಾಸವಾಗುವಷ್ಟು ವ್ಯವಸ್ಥಿತವಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಯನ್ನು ಹೊಂದಿರುವಂತಹ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ. ಇವತ್ತು ಪುತ್ತೂರಿನಲ್ಲಿ ಅನೇಕ ವ್ಯವಸ್ಥಿತ ಸಂಸ್ಥೆಗಳಿರ್ಬೋದು. ಪುತ್ತೂರು ತಾಲೂಕಿನಲ್ಲಿ ವರ್ಷದಲ್ಲಿ ಈಗಾಗಲೇ ನಾವು ಪುತ್ತೂರಿನಲ್ಲಿ ನೋಡಿದರೆ ಒಂದು 100 ಸಂಸ್ಥೆ, ಒಳ್ಳೆಯ ಸಂಸ್ಥೆಯನ್ನು ನಾವು ಗುರುತಿಸಿಕೊಂಡ್ರೆ ಆ 100 ಸಂಸ್ಥೆಯಲ್ಲಿ ವರ್ಷದಲ್ಲಿ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾರೆ. ವರ್ಷದಲ್ಲಿ ಒಂದು ಮನೆಯನ್ನು ಕಟ್ಟಿಕೊಟ್ರೆ ಒಂದು ಪುತ್ತೂರು ತಾಲೂಕಿನಲ್ಲಿ 100 ಮನೆ ಕಟ್ಟಿಕೊಡುವಂಥ ವ್ಯವಸ್ಥೆಗಳಾಗ್ತದೆ. ಹಾಗಾಗಿ ನಮ್ಮ ಸಂಸ್ಥೆಯಿಂದ ಮತ್ತೊಂದು ಸಂಸ್ಥೆಯವರು ಕೂಡ ಒಂದು ಪ್ರೇರಣೆ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಹಾಗಾಗಿ ಇಲ್ಲಿ ಭವಾನಿ ಅವರ ಮುಂದಿನ ದಿನಗಳು, ಅವರ ಮಗಳು ಮತ್ತು ಅವರ ಮೊಮ್ಮಗಳು, ಅವರ ವಿದ್ಯಾರ್ಥಿ ಜೀವನ ಮತ್ತು ಅವರ ಮುಂದಿನ ಜೀವನ ಒಳ್ಳೆಯದಾಗಲಿ, ವ್ಯವಸ್ಥಿತವಾಗಲಿ ಎಂದು ಮಹಾಲಿಂಗೇಶ್ವರ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಒಂದೇ ರೀತಿಯ ನಿರದ ಹೆಚ್ಚಿನ ರೀತಿಯ ಕೆಲಸ ಕಾರ್ಯ ಮಲ್ಪೆರೆ ಬೋಡ ಇಂಚಿನ ಯೋಗ್ಯತೆ ಪರಮಾತ್ಮ ಎಂಕ್ಲೆಗ್ ಅನುಗ್ರಹ ಮಲ್ಪೊಡು.
ಕಷ್ಟಪಟ್ಟು ಕೂಡಿಟ್ಟ 1 ಲಕ್ಷ ರೂಪಾಯಿಯನ್ನ ಕೊಡ್ತಾರಂತೇಳಿ ಹೇಳಿದರು. ಮೊಮ್ಮಗಳು 7ನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಳೆ. ಅವಳ ವಿದ್ಯಾಭ್ಯಾಸಕ್ಕೆ ಆ ಹಣವನ್ನು ವಿನಿಯೋಗ ಮಾಡುವಂತೆ ನಾವು ಆ 1 ಲಕ್ಷ ರೂಪಾಯಿ ಮೊತ್ತವನ್ನು ಕೂಡ ಅವರಿಗೆ ಮತ್ತೆ ವಾಪಸ್ ಹಸ್ತಾಂತರ ಮಾಡಿ.
ಏನು ಮಾತಾಡ್ದ ಒಂಜಿ ಪುಂಡಿ ಕೊರ್ದೆ ಏನು ಸ್ವೀಕಾರ ಮಾಡ್ತಾನೆ ಅವೇ ಇನ್ನಿತ ಜನಟು ನಿಕ್ಲು ಮಾತ ಒದಗದೆಂಕ ಎತ್ತದು ಕೊರಿಯರ್ ಅವೇ ಸಂತೋಷ ಆಯ್ತು.
ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದಾರೆ ಅವರು. ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ.
ನಮ್ಮೆಲ್ಲರ ಸದಸ್ಯರ ಸಹಕಾರದಿಂದ ಅವರಿಗೆ ವಾಸವಾಗುವಷ್ಟು ಎಲ್ಲ ವ್ಯವಸ್ಥೆಯನ್ನು ಹೊಂದಿರುವಂತಹ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ನಾವು ಹಸ್ತಾಂತರವನ್ನು ಮಾಡಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.